ಒಂದೇ ಕ್ವೆ ಸರ್ ಲಾಕ್ ಡೌನ್ ಮಾಡಿ ದೇಶಾದ್ಯಂತ ನೂರಾರು ವಿಡಿಯೋ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿ ಸಿಕ್ಕಿದೆ ಅಂದಿರ್ತಾರೆ ಪಾಯಿಂಟ್ ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ನನ್ನೊಬ್ಬನ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ತುಂಬಾ ಜನ ಯೂಟ್ಯೂಬರ್ಸು ಅಬ್ರೋಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಿ ಆಗಿರ್ಬೋದು ಐ ಪಿ ಸಿ ದೇಶದಲ್ಲಿ ಎಲ್ರಿಗೂ ಒಂದೇ ಕಾನೂನು ಎಲ್ರಿಗೂ ಒಂದೇ ಒಬ್ರಿಗೂ ಒಂಥರ ಅಲ್ಲ ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು ಕೆ ಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ ಒಂದು ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ ನಾನು ತೋರಿಸ್ತೀನಿ ಮೊಬೈಲ್ ಕೊಡಿ ಸರ್ ಕ್ರೇಜಿ ಎಕ್ಸ್ ವೈಸ್ ಡೆಡ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ ಕ್ರೇಜಿ ಎಕ್ಸ್ ವೈಸ್ ಡೆಡ್ ಅನ್ನೋ ಯೂಟ್ಯೂಬರ್ ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಆಕ್ಟರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ ಇಬ್ರು ಇಂಡಿಯಾದವ್ರೆ ನಮ್ ದೇಶದವ್ರೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್ ಅವ್ರ ಮೇಲೆ ತಗೊಂಡಿದ್ರೆ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅವ್ರಿಬ್ರೇ ಅಂತಲ್ಲ ಸಾಕಷ್ಟು ಜನ ಮಾಡಿದ್ದಾರೆ ನೀವೇ ಹುಡುಕ್ಬೇಕು ಅಲ್ಲ ನೀವು ಮಾಡಿದ್ರೆ ಅಂತ ಹೇಳಿದ್ರೆ ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೆ ನಾಪರಿ ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು ಎಂಟನೇ ಕ್ಲಾಸ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಾಲೇ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ ಸೊ ನನ್ನ ಇಷ್ಟೇ ಕ್ವಶನ್ನು ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ ನನಗಿಂತ ಮುಂಚೆ ಮಾಡಿದ್ದಾರೆ ನನಗಿಂತ ಬಹಳ ವರ್ಷಗಳಿಂದ ಮಾಡಿದ್ದಾರೆ ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ ನಾನು ಇದನ್ನ ಇದಾರೆ ಯಾರು ಹಿಂದಿ ಬೇರೆ ಬಾರಿ ಕುಚ್ಚೆನ ಅದರ್ ಯೂಟ್ಯೂಬರ್ಸ್ ಆಲ್ಸೋ ದಿಸ್ ಯೂಟ್ಯೂಬರ್ ಯಾವ್ ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್ ಪ್ರಶ್ನೆ ಇರೋದು ಸರ್ ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್ ಇಲ್ಲಿ ಸಡನ್ಲಿ ಏನ್ ನಿಮ್ಮಲ್ಲಿ ಟಾರ್ಗೆಟ್ ಟಾರ್ಗೆಟ್ ಮಾಡಿದ್ರೆ ಸರ್ ಐ ಸರ್ ಸಿ ಅಂದ್ರೆ ಆಲ್ ಓವರ್ ಇಂಡಿಯಾಗ್ ಒಂದೇ ಸರ್